Good morning friends, ಎಲ್ಲರಿಗೂ ನಮಸ್ಕಾರ. ಏನಕ್ಕೊಂದೊಂದು ಸಿಂಪಲ್ ವೀಡಿಯೋ ಮಾಡ್ತಾಯಿದ್ದೀರಿ ನೋಡಿ. ಇಲ್ಲಿ ಪಕ್ಕದಲ್ಲಿ ಸುಮಾರು ಇದು 1 ಎಕರೆ ಬೈಲಿದೆ. ಹತ್ತತ್ರ ಖರ್ಚು ನಾವು ಕೊಟ್ಟಿರೋಂಥದ್ದು ಎಷ್ಟಾಗಿದೆ ಅಂತಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 20ರಿಂದ 25 ಸಾವಿರ ಕೊಟ್ಟಿದ್ದೀರಿ ಒಂದು 6 ತಿಂಗಳಲ್ಲಿ. ನೋಡಿ, ಅಗ್ರಿ ಮಾಸು ಮತ್ತು ಈಮಿಕೋ ಪ್ರೊಟೆಕ್ಟು ನೋಡಿ ಯಾವ ಥರ ಇದೆ. ಕಾಯಿ ಶೈನಿಂಗ್ ಆಗಿರ್ಬೋದು, ಇದೇ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು. ನೋಡಿ ಶೈನಿಂಗ್ ಯಾವ ಥರ ಕಾಣಿಸ್ತದೆ. ಗಿಡ ನೋಡಿ ಎಷ್ಟು ಹೈಟ್ ಇದೆ ಅಂತ ನೋಡಿ, ಬುಡದಿಂದ ಮೇಲೆ ಗಂಟ. ನೋಡಿ, ಇವ್ರು ತೋಟದವರು, ಇವರು ಫೀಲ್ಡಲ್ಲಿ ಮಾಡ್ತಾರೆ ನಾಗಣ್ಣ ಸರ್ ಅಂತ ಅಂದ್ಬಿಟ್ಟು ಇವರೊಂದು ಮಾಹಿತಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವರು ಯಾವ ಥರ ಸರ್ ಯೂಸ್ ಮಾಡಿದ್ರು, ಏನು ಪದಾರ್ಥ ಕೊಟ್ಟರು, ಹೆಂಗಿತ್ತು ರಿಸಲ್ಟು, ಹೆಂಗಿದೆ?
ಸರ್, ನಾವು ಸ್ಟಾರ್ಟಿಂಗ್ ಬಂದಾಗ ಎಲ್ಲ ಒಂಥರ ಡ್ರಿಪ್ಸ್ ಥರ ಎಲ್ಲ ಎಲ್ಲ ಮುದುರ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಎಲ್ಲ ಏರುಪೇರಿತ್ತು ಸರ್.
ಹ್ಞೂ
ಗಿಡ ತೋಟನೇ ಫುಲ್ ಏರುಪೇರಿತ್ತು.
ಹ್ಞೂ
ನಮ್ಮದು ಅಗ್ರಿ ಹಿಮಿಕು ಮತ್ತು ಅಗ್ರಿ ನಾನೋಟೆಕ್ಕು ಮತ್ತು ಅಗ್ರಿ ಗೋಲ್ಡು, ಅಗ್ರಿ ಮಾಸು ಮತ್ತು ಅಗ್ರಿ ಪೊಟ್ಯಾಟೊ ಇಷ್ಟು ಫಸ್ಟು ಸ್ಟಾರ್ಟಿಂಗ್ ಒಂದು ಸಲ ಬುಡಕ್ಕೆ ಕೊಟ್ಟು ಸರ್.
ಹ್ಞೂ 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 ಹ್ಞೂ
ಬುಡ್ ಕೊಟ್ಟು ಒಂದು ವಾರಕ್ಕೆ ಸ್ವಲ್ಪ ಮೇಲಾಯಿತು.
ಹ್ಞೂ
ಆಮೇಲೆ ಇನ್ನೊಂದು ಸಲ ಸ್ಪ್ರೇ ಕೊಟ್ಟು, ಸ್ಪ್ರೇಗೆ ಬುಡಕ.
ಹ್ಞೂ ಓಕೆ ಓಕೆ ಹ್ಞೂ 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 ಹ್ಞೂ
ಆಮೇಲೆ ಈಗಲೂ ಇಳುವರಿ ಚೆನ್ನಾಗಿ ಬಂತು ಸರ್. ಕಾಯಿ ಸೇಪು ಸೇನು ತುಂಬ ಚೆನ್ನಾಗಿ ಬಂತು ಸರ್. ಇವಾಗೂ ಅಷ್ಟೇ ಕಾಯಿ ಇಳುವರಿ ಅಷ್ಟೇ, ಸೇನಿಂಗ್ ಸೇಪಿಂಗು ತುಂಬ ಚೆನ್ನಾಗಿದೆ ಸರ್. ಅಗ್ರಿ ವೆಸ್ಟೀಜು ಅಗ್ರಿ ಪ್ರೊಡಕ್ಟು ಎಲ್ಲರೂ ಯೂಸ್ ಮಾಡಬೇಕು ರೈತರು. ಅದೇ ಥರ ನಾವು ಈ ಥರ ಇಲ್ಲಿ ಚೆನ್ನಾಗೆ ಕೊಟ್ಟು ಚೆನ್ನಾಗೆ ಬೆಳೆ ಕೊಟ್ಟಿದ್ದೀವಿ ಇಲ್ಲಿ. ತುಂಬ thanks agri
Vestige.
Vestige.
ಹ್ಞೂ ತುಂಬ thanks Naganna. ಏನು ಗೊತ್ತಾ, ಇದು ಬಂದು ಯಾವುದೂ ಫ್ಯಾಕ್ ಇಲ್ಲ, ಯಾವುದೂ ಡೂಪ್ಲಿಕೇಟ್ ಇಲ್ಲ, ಡೈರೆಕ್ಟಾಗಿ ಮಾಡ್ತಾ ಇರೋಂಥ ವಿಷಯ ಇದು. ಯಾರನ್ನು ಫ್ಯಾಕ್ ಅಂತ ತಿಳ್ಕೊಬೇಡಿ. ಪದಾರ್ಥ ನಮ್ಮದು 90, ನಮ್ಮದು ಅಪ್ ಟು 60% ಬಳಸಿದ್ದಾರೆ, 40% ಕೆಮಿಕಲ್ ಬಳಸಿದ್ದಾರೆ. ಆ ಬಳಸಿರೋಂಥ ಪದಾರ್ಥ ರಿಸಲ್ಟು ನೋಡಿ ಹೆಂಗಿದೆ ಅಂತ ನೀವು ಯಾವುದೇ ತೋಟದಲ್ಲಿ ಎಲ್ಲ ನೋಡ್ಕೊಬೋದು, ಎಲ್ಲ ನೋಡ್ಕೊಬೋದು. ವಿತ್ ಪ್ರೂಫು ID ನಂಬರನ್ನು ಕಳಿಸ್ಕೊಡ್ತೀನಿ. ನೋಡಿ, ಕಾಯಿ ಶೈನಿಂಗ್ ಆಗಿರ್ಬೋದು, ಶೇಪ್ ಆಗಿರ್ಬೋದು, ಹೆಂಗಿದೆ ಅಂತ ನೋಡಿ. ಗುಡ್ ಮಾರ್ನಿಂಗ್ ಫ್ರೆಂಡ್, ತುಂಬ thanks. ಒಂದು ಚಿಕ್ಕ ಮಾಹಿತಿಗೋಸ್ಕರ ಈ ವಿಡಿಯೋ ಮಾಡಿದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. Vestige, welcome to Vestige family. Thank you, thank you so much.